ಏನಂತ ಸವಾಲ್ ಕೇಳಿದ್ದೆ ನನ್ನ ಕಣ್ಣಿಗೆ ಕಾಣ್ಲಂತ ಕುದುರೆ ತಂದವನ ಮತ್ತಂಗೇಶ್ವರನ ದಕ್ಷಿಣದಲ್ಲಿ ಏನೆಂಬ ಲಿಂಗವಿರುವುದು? ಉತ್ತರ ಬ್ರಹ್ಮರಾತೇಶ್ವರ ಎಂಬ ಲಿಂಗ. ತೆಗಿಬೇಡ ತೆಗಿಬೇಡ ನಮ್ಮ ತಮ್ಮ ಮಾಂತೇಶಿ ಸುದ್ದಿ ತೆಗಿಬೇಡ ಇನ್ಮೇಲ. ಏ ಫಸ್ಟ್ ತಗದವ್ ನೀನು ನಾನು. ಇಲ್ಲೇನ್ ಹೇಳ್ತಿ? ಕಟ್ಕೊಂಡಾಕಿ ಒಂದ್ ವೇಳೆ ಸುಮ್ಮನೆ ಸಂಭಾಷ ಬಾಳೆ ಮಾಡಬಹುದು, ಇಟ್ಕೊಂಡಾಕಿ ಹಂಗಿರುವಂಗಿಲ್ಲ ಅಂತ ನೀ ಅಂತಿ. ಅದ ಕಟ್ಕೊಂಡವ ಏನಂತಾನ? ಕಟ್ಕೊಂಡಾಕಿನ ಸಂಭಾಷ ಮಾಡ್ತಾನ, ಇಟ್ಕೊಂಡಾಕಿನ ಜಾರ್ಜಾನ್ಸ್ ಮಾಡ್ತಾನ. ಏ ದೊಡ್ಡವ್ರ ಮಾತು ಹೇಳ್ತಾರೆ ಏನಂತ? ಕಣ್ಣಿ ಕಾಣಂತ ಕಲೆ ಎಂಬ ಕುದುರೆ ತಂದಂತಿವ. ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರಿನಲ್ಲಿ ಕಂಡಿಲ್ಲೋ ನನ್ನ ಮಾಸ್ತರ. ಆ ಕುದುರೆ ಬೆನ್ನ ಹತ್ತೇನೆ ಆನೆ ಚಂಡ ನಂಗೆ ಚಂಡ ಆಗಿತ್ತು ನನ್ನ ಮಾಸ್ತರ. ಕರಿಶಾರ ನಮ್ಮನ್ನ ಕಾಯಿ ಕೊಟ್ಟಂತ, ನಿನಗೇನು ಬಾಳೆಹಣ್ಣು ಕೊಟ್ರಂತ ಹೇಳಿ ನಾನು? ಇಲ್ಲ, ಇಬ್ಬರಿಗೆ ಕಾಯಿ ಕೊಟ್ಟ ಕರ್ಸ್ಯಾರ. ನನಗ್ ಸ್ವಲ್ಪ ಮೊನ್ನೆ ಕೊಟ್ಟಾರ, ಇವತ್ತು ನಿನಗ್ ನೀನ್ ಕೊಟ್ಟಾರ ಅಷ್ಟೇ. ತಂಬಾಕ ಎಲ್ಲರಿಗೂ ಸಿಡಿಸ್ಕೊಂತ ತಿನ್ನಬೇಡ, ಮಂಗಲ್ಲದ ಯಾರ ಮೂಗನೆ ಹೊಕ್ಕಿತ್ತಂತ. ಏ ನನ್ನ ದೇವ್ರಕೊಂಡದ ಮಾಸ್ತರ ಹಾಡ್ತಿ ಸ್ವಲ್ಪ ತೊದಲ ಬದಲ ಹಾಡ್ತಿ, ಎಲ್ಲೋ ಇಲ್ಲೇ ಹುಟ್ಟಿಸ್ಕೊಂಡ ಹಂಗ್ ಮಾಡ್ಬೇಡ. ಇಲ್ಲಿ ಕೇಳು, ಒಂದು ಟ್ರೆಂಡ್ ಇದ್ದ ಹಾಡು ಹೇಳ್ತಾನೆ, ಅದನ್ನೆಲ್ಲ ಬಿಡ. ದೈವಕ್ಕೆ ಆಕರ್ಷಣೆ ಆಗ್ತಿರ್ಬೇಕ, ದೈವ ಎದ್ದು ಹೋಗ್ಬಾರ್ದು, ಹಂಗ ಭಜನೆ ಮಾಡ್ಬೇಕು. ಕೇಳು. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಸ್ವಲ್ಪ ಬಾಳ್ ಚಂದ ನಡೆದಿರ್ತತಿ, ಯಾರು ದಾಂಧಲಿ ಮಾಡ್ಬೇಡ್ರಿ. ಇದು ಸವಾಲ್ ಜವಾಬ್ ಅಂತಂದ್ರೆ ಇದು ಸವಾಲ್ ಜವಾಬನ ಅವ್ರು ನನಗ್ ಹತ್ತಂತಿರ್ತಾರ, ನಾ ಅವ್ರಿಗೆ ಹತ್ತಂತಿರ್ತಾನೆ, ಯಾರು ಬೇಜಾರ್ ತಿಳ್ಕೊಬಾರ್ದ. ಈ ಚಾಲ್ನಾಗ ಒಂದ್ ಹಾಡು ತೋರ್ಸ್ ನೋಡೋಣ. ಏ ಐದ್ನೂರ ಬಂದ್ ಕೊಡವನ. ಹ್ಮ್ ಜಾಲಿ ಜಾಲಿ ಕುಂಕುಮ ಭಟ್ಟ ಸಿರಿ ಉಟ್ಟ ಇವ ಡೌಲ ನಡಿಶಾನ. ಗಂಡಸಾಗಿ ಹುಟ್ಟಿ ಹೆಂಗಸುರಂಗ ಇವ ಸೋಗ ಮಾಡತಾನ. ಹೊಟ್ಟಿಲ್ಲ ಇದ್ದವರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಯಾರ? ಕೃಷ್ಣನ ಮಗ ಸಾಂಬ. ಮತ್ ನಾ ಎಲ್ಲಿ ಒಣಗಿ ಇಟ್ಟ ನನ್ನ ಹೊಟ್ಟೆ ಕಳ್ಳದ ಅವನಿಗೆಂದಿನಿ. ಏನ ಹಿಂಗ ಹಾಡ ಅದನ್ನ ಕಾಯಿ ಕೊಟ್ಟ ಇಳೆ ಕೊಟ್ಟ ರಾಮಾಯಣ ಹಾಡ್ತೀನೋ ಮಹಾಭಾರತ ಅದೊಂದು ಹಾಡ ನಿನ್ನ ಬಾಯಾಗ ಹೇಳ, ನಿನ್ನ ತಲೆಯಾಗಿಟ್ಟು ಆಮ್ಲೆಟ್ ಮಾಡ್ಲಿ. ಹೊಟ್ಟಿಲ್ಲ ಇದ್ದರಂಗ ಹೊಟ್ಟಾಗ ಒಂದ ಒಣಕಿ ಇಟ್ಟಾನ. ಮಾನುಳ್ಳ ಮನೆಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಕುಂಕುಮ ಭಟ್ಟ ಸೀರೆ ಉಟ್ಟ ಡೌಲ ನಡಿಶಾನ. ಗಂಡಸಾಗಿ ಹುಟ್ಟಿ ಹೆಂಗಸುರಂಗ ಸೋಗ ಮಾಡತಾನ.
ಕಟ್ ಮಾಡಿ ಹಾಕೊಂತ ಅದನ್ನ ಹುಟ್ಟಿದ ಊರಿಗೆ ಅದನ್ನ ಹಾಕಿ ಡಬ್ಬಿಂಗ್ ಅಂತ
ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಬಂದ ಒಣಗಿ ಇಟ್ಟಾನ. ಹೊಟ್ಟಿಲ ಇದ್ದರಂಗ ಹೊಟ್ಟಾಗ ಬಂದ ಒಣಗಿ ಇಟ್ಟಾನ. ಮಾನುಳ್ಳ ಮನಿಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಮೂಗ್ನಾಗ ನತ್ತ ಮಾಡ್ತಾನ ಗತ್ತ ಕೃಷ್ಣ ಸಮನ ಮಗನ. ಕಾಲಾಗ ಗೆಜ್ಜಿ ಇಟ್ಕೊತ್ತ ಹೆಜ್ಜಿ ಕುಣಕೊಂತ ಬರತಾನ. ಮೂಗ್ನಾಗ ನತ್ತ ಮಾಡ್ತಾನ ಗತ್ತ ಸಾಂಬ ಕೃಷ್ಣನ ಮಗನ. ಕಾಲಾಗ ಗೆಜ್ಜಿ ಇಡ್ತಾನ ಹೆಜ್ಜಿ ಕಲುಕುಲ ನಗತಾನ. ರಚಿತನ ಮಂಗ ಗೋಧಿ ಬಣ್ಣ ಕಣ್ಣ ಕವಳಿ ಹಣ್ಣ. ರಚಿತ ರಾಮನಂಗ ಗೋಧಿ ಬಣ್ಣ ಕಣ್ಣ ಕವಳಿ ಹಣ್ಣ. ಮಾನುಳ್ಳ ಮನೆಯಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ.
ವಿಡಿಯೋ ಬರ್ತಾವ ಒಳ್ಳೆ ಮೊದಲ. ಗೊತ್ತಾಗತ್ತ ಮತ್ತೆ.
ಇದಕ್ಕೆ ಅಪೋಸಿಟ್ ಆಗಿ ಏನ್ ಹಾಡ್ತಿ ಈ ಚಾಲ್ನಾಗ ಹಾಡಿ ತೋರಿಸಿದ್ರೆ ನಿಂಗೆ ಹನ್ನೊಂದು ರೂಪಾಯಿ. ಏ ಈಗೆಲ್ಲ ಐದ್ನೂರು ಸಾವಿರ ಆಯಾರ ನಡೆದವ. ಮೊದಲ್ ಹಂಗಲ್ಲ, ಒಂದ್ ರೂಪಾಯಿ ಎರಡ್ ರೂಪಾಯಿ ಆಯಾರ.
ಹೌದು ಹೌದು ಹೌದು.
ಅವಾಗ ಪುಷ್ಪರಾಜ್ ಏ ಐದ್ನೂರು ರೂಪಾಯಿ ಕಳ ಸಾಲೆ. ಹೊಟ್ಟಿಲೆ ಇದ್ದರಂಗ ಹೊಟ್ಟಾಗ ಬಂದ ಒಳಗೆ ಇಟ್ಟಾನ, ಹೊಟ್ಟಿಲೆ ಇದ್ದರಂಗ ಹೊಟ್ಟಾಗ ಬಂದ ಒಳಗೆ ಇಟ್ಟಾನ. ಮಾನುಳ್ಳ ಮನಿಯಾಗ ಹುಟ್ಟಿ ನನ್ನ ಮಗ ಮರ್ಯಾದೆ ಕಳದಾನ, ಮರ್ಯಾದೆ ಕಳದಾನ. ಕಾಲುಂಗ್ರ ಹಾಕಿ ಸೀರೆ ದುಡುಕಿ ಕತ್ತಲ ನಡೆಸ್ಯಾನ, ತುಂಬಿದ ಮನಿಯಾಗ ನಂಬಿದವರ ಮುಂದ ಅವಮಾನ ಮಾಡ್ಯಾನ. ಆ? ಕಾಲುಂಗ್ರ ಹಾಕಿ ಸಿರಿ ಉಟ್ಟ ದುಡುಕಿ ಕತ್ತಲ ಎಬಿಸ್ಯಾನ, ತುಂಬಿದ ಮನಿಯಾಗ ನಂಬಿದವರ ಮುಂದ ಅವಮಾನ ಮಾಡ್ಯಾನ. ಆಹಾ. ಮನೆಗೆ ಬಂದ ಋಷಿ ಮುನಿಗಳನ್ನ ಕಾಡಕ ನಿಂತಾನ, ಮನೆಗೆ ಬಂದ ಋಷಿ ಮುನಿಗಳನ್ನ ಕಾಡಕ ನಿಂತಾನ. ಕಣವಿ ಬಣ್ಣಪುರ ಕರಿಯಮ್ಗ ಬಂದ ಶರಣ ಆಗ್ಯಾನ ನನ್ನ ಮಗ ಶರಣ.